ಹನುಮಂತ ಅಶ್ವಿನಿ ಮೇಡಮ್ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಯಾಕೆಂದರೆ ಹನುಮಂತ ಅವರ ಒಂದು ಕರ್ತವ್ಯ ಅದಾಗಿರುತ್ತೆ. ಯಾಕೆಂದರೆ ದೊಡ್ಡ ವ್ಯಕ್ತಿಯನ್ನು ಮಾತನಾಡಿಸುವಂಥದ್ದೆಲ್ಲವೂ ಕೂಡ ಮಾಡಬೇಕಾಗುತ್ತೆ. ಹನುಮಂತ Sudeep ಸರ್ ಅವರನ್ನು ಕೂಡ ಭೇಟಿಯಾದರು. ನಂತರ ಅಶ್ವಿನಿ ಮೇಡಮ್, ಹೀಗೆ ಸಾಕಷ್ಟು ಕಲಾವಿದರು ಕೂಡ ಕಾಲ್ ಮಾಡಿ ವಿಶೇಷನ ತಿಳಿಸಿದ್ದಾರೆ. ಅಶ್ವಿನಿ ಮೇಡಮ್ನ ಭೇಟಿಯಾಗಿ ಬ್ಲೆಸ್ಸಿಂಗ್ಸನ್ನು ಪಡೆದುಕೊಳ್ಬೇಕಾಗುತ್ತೆ. ಸೊ ಹೀಗಾಗಿ ಹನುಮಂತ ಅತಿ ಶೀಘ್ರದಲ್ಲಿಯೇ ಅಶ್ವಿನಿ ಮೇಡಮ್ Appu ಬಾಸ್ ಅವರ ಮನೆಗೆ ಎಂಟ್ರಿ ಕೊಡ್ತಾರೆ. ಜೊತೆಗೆ ಅವರು Appu ಅವರ ಸ್ಮಾರಕಕ್ಕೂ ಕೂಡ ಹೋಗಿ ಅಲ್ಲಿ ಬ್ಲೆಸ್ಸಿಂಗ್ಸನ್ನು ತೆಗೆದುಕೊಳ್ಬೇಕು. ಯಾಕಂದ್ರೆ Appu ಅವರ ಆಶೀರ್ವಾದ ಸದಾ ಇರುತ್ತೆ. Appu ಅವರು ಹನುಮಂತ ಆಡ್ತಾ ಇದ್ರಲ್ಲ ಆಗ ಸರಿಗಮಪದಲ್ಲಿ, ಆ ಒಂದು ಟೈಮ್ನಲ್ಲಿ ಹಾಡನ್ನ ಕೇಳಿದ್ರು. ಸೊ ಹೀಗಾಗಿ ಅಲ್ಲೂ ಕೂಡ ಬ್ಲೆಸ್ಸಿಂಗ್ಸ್ ಅನ್ನ ಪಡೆದುಕೊಳ್ಬೇಕಾಗುತ್ತೆ. ಆ ಮೂಲಕ ಅವ್ರಿಗೆ ಸಾಕಷ್ಟು ರೀತಿಯಲ್ಲಿ ಶ್ರೇಯಸ್ಸು ಯಶಸ್ಸು ಕೂಡ ಸಿಗೋಕೆ ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಅಶ್ವಿನಿ ಮೇಡಮ್ ಕೂಡ ತುಂಬಾ ಚೆನ್ನಾಗಿ ಹೊಗಳ್ತಾರೆ, ವಿಶಸ್ಗಳನ್ನ ತಿಳಿಸ್ತಾರೆ ಹನುಮಂತಗೆ. ಹನುಮಂತು ಅದ್ಭುತವಾದಂತಹ ಪ್ಲೇಯರ್, ಅದರಲ್ಲಿ ಡೌಟೇ ಇಲ್ಲ. ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಗೆದ್ದಿದ್ದಾರೆ, ಟ್ರೋಫಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಈಗ ಅವರ ಒಂದು ಜವಾಬ್ದಾರಿ ಏನು ಅಂದ್ರೆ ದೊಡ್ಡವರಿಗೆ ಗೌರವ ಕೊಟ್ಟು ಅವರ ಒಂದು ಬ್ಲೆಸ್ಸಿಂಗ್ಸ್ ಆಶೀರ್ವಾದ ಪಡೆದುಕೊಳ್ಬೇಕು. ಯಾಕಂದ್ರೆ ಗೆಲುವಿಗೆ ಅವರ ಒಂದು ಆಶೀರ್ವಾದ, ಅವರ ಒಂದು ವಿಶಸ್ ಬ್ಲೆಸ್ಸಿಂಗ್ಸ್ ಕೂಡ ಕಾರಣ ಆಗಿರುತ್ತೆ. Appu ಅವರು ಮೇಲ್ಗಡೆಯಿಂದನೇ ಆಶೀರ್ವಾದ ಮಾಡಿರ್ತಾರೆ. ಸೊ ಹೀಗಾಗಿ ತಪ್ಪದೆ ಅವರಲ್ಲಿಗೆ ಹೋಗಿ ಬಂದು ನಿಜಕ್ಕೂ ಕೂಡ ಒಂದು ಇನ್ನಷ್ಟು ಯಶಸ್ಸು ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ನಿಮಗೂ ಕೂಡ ಅಶ್ವಿನಿ ಮೇಡಮ್ ಅವರು ಮತ್ತೆ ಹನುಮಂತು, Appu ಬಾಸ್ ಇವರೆಲ್ಲರೂ ಕೂಡ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ.